Good morning guys and welcome back to Aishugowda vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಇವತ್ತು ನಾವು ಚಿಕ್ಕಾಡೆ ಗ್ರಾಮದಲ್ಲಿರೋ ಶ್ರೀ ಶನಿ ದೇವರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ, ಮನೇಲೇ ಇದ್ದಿದ್ದು ಬೋರ್ ಆಗಿದೆ ಅಂತ ಹೇಳಿದೆ. ಅದಕ್ಕೆ ನನ್ನ ಹಸ್ಬೆಂಡ್ ಸರಿ ಆಯಿತು ರೆಡಿಯಾಗಿ ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ರೆಡಿಯಾಗಿಬಿಟ್ಟು ಬಂದು ಬಂದು ಬೈಕಲ್ಲಿ. ಸೊ ಈ ದೇವಸ್ಥಾನ ಇರೋದು ಪಾಂಡವಪುರ ತಾಲೂಕು ಚಿಕ್ಕಾಡೆ ಗ್ರಾಮದಲ್ಲಿರೋದು ಶ್ರೀ ಶನಿದೇವರ ಸ್ವಾಮಿ. ಏನಪ್ಪ ಈ ದೇವರು ಅಷ್ಟೊಂದು ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಹೌದು, ನನಗೆ ಸ್ಪೆಷಲ್ಲೇ. ಯಾಕಂತ ಅಂದರೆ ನಮ್ಮ ಲವ್ ವಿಷಯ ಮನೇಲಿ ಗೊತ್ತಾದಾಗ, ಸೊ ನಾನು ಒಂದೆರಡು ಸಲ ಮನೆಯವ್ರಿಗೋಸ್ಕರ ನಾನು ಇವ್ರ ಮದುವೆ ಆಗಲ್ಲ, ನನಗೆ ಬೇಡ ಅಂತ ವಾದ ಮಾಡಿದ್ದೆ. ಸೊ ಈ ದೇವಸ್ಥಾನಕ್ಕೆ ಅವ್ರು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ನಂದು ಅವ್ರದ್ದು ಮದುವೆ ಆಯಿತು. ಸೊ ಮದುವೆ ಆದಮೇಲೆ ಮೊದಲನೇ ಸಲ ನಾವು ಈ ದೇವಸ್ಥಾನಕ್ಕೆ ಹೋಗ್ತಿರೋದು. ಹಾಗಾಗಿ ಈ ದೇವಸ್ಥಾನ ನಂಗೆ ತುಂಬ ಸ್ಪೆಷಲ್. ಏನಪ್ಪ ಇದು ದೇವಸ್ಥಾನ ಅಂತ ಹೇಳ್ಬಿಟ್ಟು ಮನೆ ತೋರಿಸ್ತಾಳಲ್ಲ ಅಂತ ಶಾಕ್ ಆದ್ರೆ, ಇದು ಮನೆ ಒಳಗಡೆನೇ ದೇವಸ್ಥಾನ ಥರ ಮಾಡಿದ್ದಾರೆ. ಸೊ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಒಳಗಡೆ ಹೋಮ ಎಲ್ಲ ಸುಡಿಸಿ, ಹಾಗೆ ಆಂಜನೇಯನ ಫೋಟೋ ಹಾಗೆ ಶನಿದೇವ್ರ ಫೋಟೋ ಎಲ್ಲ ಇಟ್ಟಿದ್ರು. ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ಹೋಮ ಸುಟ್ಟಿ ಇವತ್ತು ಏನೋ ಕತೆ ಓದಿಸ್ತಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಹೋಗಿ ಪೂಜೆ ಮಾಡಿಸ್ತಿದ್ದೋ. ಸೊ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನೀವು ನೋಡ್ತಿರ್ಬೋದು, ಸಖತ್ತಾಗಿ ಅಲಂಕಾರ ಮಾಡಿದರು. ಹಾಗೆ ಬೇರೆ ದೇವಸ್ಥಾನಗಳಲ್ಲಿ ಯಾರೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೆ ಇವರೇ ನಮಗೆ ವೀಡಿಯೋ ಮಾಡಿಕೊಟ್ರು, ಯಾಕಂದರೆ ಗೊತ್ತಿರೋರಾಗಿರೋದ್ರಿಂದ. ಸೊ ಈ ದೇವಸ್ಥಾನದಲ್ಲಿ ಕವಡೆ ಶಾಸ್ತ್ರ ಎಲ್ಲನೂ ಹೇಳ್ಕೊಡ್ತಾರೆ, ನಿಮ್ಗೆ ಆಗಬೇಕಾಗಿರೋ ಕೆಲಸನ ಮೂರೇ ದಿನದಲ್ಲಿ ಮಾಡಿಕೊಡ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಪೂಜೆ ಸಾಮಾನು ತೊಗೊಂಡು ನಾವು ಅಲ್ಲಿಂದ ಹೊರಟಿದ್ದು. ಹೊಟ್ಟೆ ಹಸಿತಿತ್ತು, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಪಾನಿಪುರಿ ತೊಗೊಂಡೆ, ಅವ್ರು ನೂಡಲ್ಸ್ ತೊಗೊಂಡು ತಿಂತಿದ್ರು. ನಾನು ತಿಂದಾಗಿತ್ತಲ್ಲ, ಸೊ ಸುಮ್ಮನೆ ಕುತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಹೋಟೆಲ್ ಸ್ವಲ್ಪ ಚಾಟ್ಸ್ ಹೋಟೆಲ್ದ ವೀಡಿಯೋ ಮಾಡ್ತಿದ್ದೆ. ಇಲ್ಲಿ ಎಷ್ಟು ಕ್ಲೀನಾಗಿತ್ತು ಅಂದರೆ ನನಗೆ ಸರ್ಪ್ರೈಸ್ ಆಯಿತು. ಯಾಕಂದರೆ ನೋಡಿ, ಡಸ್ಟ್ಬಿನ್ಗೂ ಕೂಡ ಕವರ್ ಹಾಕಿಟ್ಟು ಎಲ್ಲ ನೀಟಾಗೆ ಮಾಡಿಟ್ಟಿದ್ರು, ಹಾಗೆ ನೀಟಾಗಿ ಮಾಡಿಕೊಟ್ರು. ನಾವು ಯಾವಾಗಲೂ ಪಾಂಡವಪುರಕ್ಕೆ ಬಂದಾಗ ಇದೇ ಚಾಟ್ಸಲ್ಲಿ ತಿನ್ನೋದು. ದಿವ್ಯಾ ಚೈನೀಸ್ ಚಾಟ್ಸ್ ಸ್ಪೆಷಲ್, ಹಾಗೆ ಗೋಬಿ ಮಂಚೂರಿಯನ್ ಮತ್ತು ಪಾನಿಪುರಿ ಸೆಂಟರ್ ಅಂತ ಇದ್ರ ನೇಮ್ ಇಟ್ಟಿದ್ದಾರೆ. ಸೊ ಅಲ್ಲಿಂದ ತಿನ್ಕೊಂಡು ನನ್ನ ಹಸ್ಬೆಂಡ್ ಎರಡು ಕಲ್ಲಂಗಡಿ ಹಣ್ಣು ತೊಗೊಂಡು ಬರೋಕೆ ಹೋಗಿದ್ರು. ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಮೇಲೆ ಸರಿ ಆಯಿತು ಹೊರಡೋಣ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ನಾವು. ಮಳೆ ಬರೋ ಥರ ಆಗಿಬಿಟ್ಟಿತ್ತು. ಸರಿ ಆಯಿತು ಬೇಗ ಹೊರಡೋಣ, ಹಸುಗಳು ಬೇರೆ ಹೊಲ್ದ ಹತ್ರ ಹಿಡ್ಕೊಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಸ್ಪೀಡಾಗೆ ಗಾಡಿ ಓಡಿಸ್ತಿದ್ರು. ಸರಿ ಆಯಿತು ನಿಧಾನಕ್ಕೆ ಹೋಗಿ, ಇನ್ನೂ ಟೈಮ್ ಐತೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೊರಟು ನಾವು ಅಲ್ಲಿಂದ. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಹಾಗೆ ಸಮಾಧಾನ ಸಿಗುತ್ತೆ. ಸೊ ನೀವು ವೀಕೆಂಡಲ್ಲಿ ಎಲ್ಲಾದರೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ನಾವು ವೀಕೆಂಡ್ಸಲ್ಲಿ ಯಾವ್ದಾದ್ರು ದೇವಸ್ಥಾನಕ್ಕೆ ಅಥವಾ ಅಲ್ಲಿ ಇಲ್ಲಿ ಅಂತ ಎಲ್ಲಾದರೂ ಟ್ರಿಪ್ ಹೋಗ್ತಿರ್ತೀವಿ. ವೀಕೆಂಡ್ ಒನ್ಸ್ ಮಾತ್ರ ಹೋಗೋದು, ಯಾಕಂದರೆ ಹಸುಗಳಿರೋದ್ರಿಂದ. ಸೊ ನಾವೆಲ್ಲೂ ದೂರ ಹೋಗೋಕ್ಕಾಗಲ್ಲ, ಹಾಗೆ ಜರ್ನಿನೂ ಮಾಡೋಕ್ಕಾಗಲ್ಲ. ಸೊ ನೀವು ಅಷ್ಟೇ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೂ ಸಹ ಬೇಜಾರಾಗ್ತಿರುತ್ತೆ, ಹಾಗೆ ಬೋರ್ ಆಗ್ತಿರುತ್ತೆ. ಸೊ ಅವ್ರನ್ನೂ ವೀಕೆಂಡಲ್ಲಿ ಒನ್ಸ್ ಆದರೂ ಎಲ್ಕಾರು ಕರ್ಕೊಂಡೋಗಿ, ಹಾಗೆ ಟ್ರಿಪ್ಪು ಅಥವಾ ದೇವಸ್ಥಾನಕ್ಕೆ ಕರ್ಕೊಂಡೋದ್ರೂ ಅಲ್ಲಿ ಮನಸ್ಸಿಗೆ ನೆಮ್ಮದಿ ಮತ್ತು ಸಮಾಧಾನ ಸಿಗುತ್ತೆ. Thanks for watching guys. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ರೋ ಅವರೆಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಹೀಗೆ ನಾನು ವೀಡಿಯೋಸ್ ನೋಡ್ತಿದ್ರಿ, ಹಾಗೆ ಸಪೋರ್ಟ್ ಮಾಡಿ.